ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಅಂದರೆ ಗುರುವಿನ ಒಂದು ಸಂದೇಶ ನಿಮಗೋಸ್ಕರ ಯಾವ ರೀತಿಯ ಒಂದು ಬ್ಲೆಸ್ಸಿಂಗನ್ನು ಕೊಡುತ್ತೆ, ಹಾಗೆ ಈ ಸಮಯದಲ್ಲಿ ನೀವು ಅವರ ಶರಣದಲ್ಲಿದ್ದೀರಾ, ಹಾಗೆ ನಿಮ್ಮ ಒಂದು ಉದ್ದೇಶವನ್ನು ಯಾವ ರೀತಿ ಪರಿವರ್ತನೆಗೊಳಿಸ್ಕೊಳ್ಬೇಕು ಅನ್ನುವ ಒಂದು ಯೋಜನೆಯನ್ನು ಹಾಕೊಳ್ತಾ ಇದ್ದೀರಾ, ಅದಕ್ಕೆ ಗುರು ಯಾವ ರೀತಿ ಸ್ಪಂದಿಸ್ತಾ ಇದ್ದಾರೆ, ಒಟ್ಟಾರೆಯಾಗಿ ಈಗಿನ ನಿಮ್ಮ ಮನಸ್ಥಿತಿಯ ಗೊಂದಲ ಆಗಿರ್ಬೋದು, ಹಾಗೆ ಕೆಲವು ವಿಚಾರಗಳಲ್ಲಿ ಬದಲಾವಣೆ ಕಂಡುಕೊಳ್ಳುವ ಪ್ರಯತ್ನ ಆಗಿರ್ಬೋದು, ಹಾಗೆ ನೀವು ಯಾವ ವಿಚಾರದಲ್ಲಿ ಮುಂದುವರಿಬೇಕು ಅಂತ ಇದ್ದೀರಲ್ಲ ಅದರಲ್ಲಿ ಒಂದು ಇರುವ ಸಂದೇಹ ಆಗಿರ್ಬೋದು, ಅವೆಲ್ಲವೂ ಕೂಡ ನೀವು ನಿವಾರಣೆ ಮಾಡ್ಕೊಳ್ಬೇಕು ಅಂತೇಳಿ ಈಗ ಸಾಕಷ್ಟು ಪ್ರಯತ್ನ ಪಡ್ತಾ ಇದ್ದೀರಾ. ಆ ಎಲ್ಲ ಸಮಸ್ಯೆಗಳನ್ನು ಗುರುವಿನ ಅಂದರೆ ದೈವಶಕ್ತಿಗಳ ಪಾದಗಳಲ್ಲಿಟ್ಟು ಶರಣಾಗಿದ್ದೀರಾ ಅನ್ನೋ ರೀತಿಯಲ್ಲಿ. ಅಂದರೆ ಯಾರಿಂದಲೂ ನಿಮಗೆ ಅದಕ್ಕೆ ಒಂದು ಪ್ರೇರಣೆ ಸಿಗ್ತಾ ಇಲ್ಲ, ಹಾಗೆ ನಿಮ್ಮ ಮನಸ್ಥಿತಿಯಲ್ಲೂ ಕೂಡ ಅದಕ್ಕೆ ಸರಿಯಾದ ನಿರ್ಧಾರವನ್ನು ತಗೊಳಕ್ಕಾಗ್ತಾ ಇಲ್ಲ ಈ ಸಮಯದಲ್ಲಿ. ಹಾಗಾಗಿ ಗುರುವಿನ ಶರಣದಲ್ಲಿ ಆ ವಿಚಾರವನ್ನು ಇಟ್ಟಿದ್ದೀರಾ. ಇಲ್ಲಿ ನಿಮಗೆ ಗುರು ಮೊದಲನೇದಾಗಿ ಅಂದರೆ ನಿಲ್ಬೇಡ, ನೀನು ಯಾವ ವಿಚಾರದಲ್ಲಿ ಮುಂದುವರಿಬೇಕು ಅಂತ ನೀವಿದ್ದೀರೋ ಆ ವಿಚಾರದಲ್ಲಿ ನೀವು ಮುಂದೆ ಹೋಗಿ, ನಾನು ನಿಮ್ಮ ಜೊತೆಗಿದ್ದೀನಿ. ನಿಮ್ಮ ಒಂದು ವ್ಯಕ್ತಿತ್ವ ಆಗಿರ್ಬೋದು, ಹಾಗೆ ನಿಮ್ಮ ಮೇಲಿರುವ ಒಂದು ವಿಶ್ವಾಸ ಗೌರವ ಆಗಿರ್ಬೋದು, ಅದನ್ನು ಯಾವತ್ತಿಗೂ ಕೂಡ ಕುಗ್ಗಿಸ್ಕೊಳ್ಬಾರ್ದು. ಅಂದರೆ ಯಾವ ವಿಚಾರದಲ್ಲಿ ಈ ಸಮಯದಲ್ಲಿ ಅಂದರೆ ನಿಮ್ಮ ಮನಸ್ಥಿತಿಯ ಪ್ರಕಾರ ಕೆಲವು ಸಂಬಂಧಗಳಲ್ಲಿ ಪರಿವರ್ತನೆ ತಗೊಳ್ಬೇಕು ಅಂತೇಳಿ ಒಂದು ಹೋರಾಟ ಮಾಡ್ತಾ ಇದ್ದೀರಾ, ಹಾಗೆ ಒಂದು ನ್ಯಾಯ ಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರಾ. ಖಂಡಿತವಾಗಿ ಅದು ನಿಮಗೆ ಸಿಗುತ್ತೆ, ನಿಲ್ಬೇಡಿ. ಅಂದರೆ ಯಾರೋ ಏನೋ ಅಡ್ಡಿ ಆತಂಕಗಳನ್ನು ವ್ಯಕ್ತಪಡಿಸ್ಬೋದು, ಹೆದರಿಸ್ಬೋದು, ಇಲ್ಲ ಕುಗ್ಗಿಸುವಂತೆ ಮಾತಾಡ್ಬೋದು. ಆದರೆ ಇದ್ಯಾವುದಕ್ಕೂ ನೀವು ಹೆದರಬಾರ್ದು, ಮುಂದೆ ಹೋಗಬೇಕು, let go ಅನ್ನೋ ರೀತಿಲಿ ಮತ್ತೆ ಬಾಬಾ ಇಲ್ಲಿ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಎಲ್ಲ ಸರಿ ಇದೆ, ಆದರೂ ಕೂಡ ನ್ಯಾಯ ನನ್ನ ಕಡೆ ಆಗುತ್ತೋ ಇಲ್ಲೋ, ಅದು ನನಗೆ ಸಿಗುತ್ತೋ ಇಲ್ಲೋ ಅನ್ನುವ ನಿಮ್ಮ ಆತಂಕ ಭಯವನ್ನು ಬಿಟ್ಟು ನೀವು ಮುಂದೆ ಹೋಗ್ರಿ, ಪ್ರಾಮಾಣಿಕ ಪ್ರಯತ್ನ ಪಡ್ರಿ, ಶಾಂತವಾಗಿರ್ರಿ, ತಾಳ್ಮೆಯಿಂದ ಯೋಜಿಸ್ರಿ, ಹಾಗೆ ಯೋಚಿಸ್ರಿ. ಖಂಡಿತವಾಗಿಯೂ ನಿಮಗೆ ಅಲ್ಲಿ ಒಂದು ಉತ್ತಮವಾದ ಪರಿವರ್ತನೆ ನಾನು ತಂದುಕೊಡ್ತೀನಿ, ನ್ಯಾಯ ನಾನೇ ಆಗಿದ್ದೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮ್ಮ ಪರವಾಗಿ ನಿಂತು ನಿಮಗೆ ಸಹಾಯ ಮಾಡ್ತಾ ಇದ್ದಾರೆ ಅನ್ನೋ ರೀತಿಲಿ ಈ ಸಮಯದ ಎನರ್ಜಿ ಇಲ್ಲಿ ಒಂದು ಮೆಸೇಜನ್ನು ಕೊಡ್ತಾ ಇದೆ. ಹಾಗಾಗಿ ಯಾಕಂದರೆ ಈ ಸಮಯದಲ್ಲಿ ನೀವು ಅವರಲ್ಲಿ ಒಂದು ದೃಢವಾದ ವಿಶ್ವಾಸವಿಟ್ಟು ಶರಣಾಗಿದ್ದೀರಾ. ಯಾರು ಏನೇ ಹೇಳಿದರೂ ನನ್ನ ಜೊತೆ ನನ್ನ ಬಾಬಾ ಇದ್ದಾರೆ, ಅವರು ಎಲ್ಲವನ್ನ ಸರಿಪಡಿಸ್ಕೊಡ್ತಾರೆ ಅನ್ನುವ ನಿಮ್ಮ ಒಂದು ದೃಢ ವಿಶ್ವಾಸಕ್ಕೆ ಗುರುವು ಎಲ್ಲ ರೀತಿಯಲ್ಲೂ ನಿಮಗೆ ಇಲ್ಲಿ ಸಹಾಯ ಮಾಡ್ತಾ ಇದ್ದಾರೆ. ಈ ಸಮಯದ ನಿಮ್ಮ ಮನಸ್ಥಿತಿ ಹೇಗಿದೆ ಅಂದರೆ ಯಾರ ಹತ್ರನೂ ಹೇಳ್ಕೊಳಕ್ಕೆ ಆಗದೆ ಇರುವಂಥ ಕಷ್ಟಗಳನ್ನಾಗಿರ್ಬೋದು, ಕೆಲವು ಅನುಭವಗಳನ್ನಾಗಿರ್ಬೋದು, ಕೆಲವು ನಿಮ್ಮ ಒಂದು ನಕಾರಾತ್ಮಕತೆಯ ಒಂದು ವಿಚಾರದ ಮನಸ್ಥಿತಿಯನ್ನಾಗಿರ್ಬೋದು, ಇಲ್ಲ ಯಾವುದೋ ಒಂದು ವಿಚಾರದಲ್ಲಿ ನೀವು ಮಾಡಿದ ತಪ್ಪು ನಿರ್ಧಾರಗಳಿಂದ ಒದಗಿದ ಅಂದರೆ ಈ ಸಮಯದಲ್ಲಿ ನೀವೇನೋ ಒಂದು ಕಷ್ಟ ಸಮಸ್ಯೆಯನ್ನು ಎದುರಿಸ್ತಾ ಇದ್ದೀರಲ್ಲ, ಅದು ವೈಯಕ್ತಿಕ ವಿಚಾರದಲ್ಲಿ, ಅದನ್ನು ನೀವು ಯಾರ ಹತ್ರನೂ ಹೇಳ್ಕೊಳ್ತಾ ಇಲ್ಲ. ತಾಯಿಯೇ ಅಂತ ಹೇಳಿ ಬಾಬಾರವರನ್ನ ನಂಬಿ ಅವ್ರ ಹತ್ರ ಹೇಳ್ಕೊಂಡಿದ್ದೀರಾ. ಅಂದರೆ ನನ್ನಿಂದ ತಿಳಿದೋ ತಿಳಿಯದೇನೋ ತಪ್ಪಂತೂ ಆಗ್ಬಿಡ್ತು ಬಾಬಾ, ಈ ಸಮಯದಲ್ಲಿ ನಾನು ನಿಮ್ಮ ಶರಣದಲ್ಲಿದ್ದೀನಿ, ನನ್ನನ್ನು ರಕ್ಷಿಸಬೇಕು, ಕಾಪಾಡಬೇಕು, ನೀವೇ ನನಗೆ ದಿಕ್ಕು ಅನ್ನೋ ರೀತಿಲಿ ಶರಣಾಗಿದ್ದೀರಾ. ಅದೇ ರೀತಿ ಇಲ್ಲಿ ಎನರ್ಜಿ ಫೀಲ್ ಆಗ್ತಿದೆ. ಖಂಡಿತವಾಗಿ ಇಲ್ಲಿ ನಿಮಗೆ ಗುರುವಿನ ಶರಣ ಸಿಕ್ಕಿದೆ, ಅಂದರೆ ಒಂದು ಆಶ್ರಯ ಸಿಕ್ಕಿದೆ. ಅವರ ಆಶ್ರಯದಲ್ಲಿ ನೀವೀಗ ಯಾವ ರೀತಿ ಒಂದು ಪ್ರೇರಣೆಯನ್ನು ಹೊಂದಿ ಬದಲಾಗ್ತೀರಾ ಅಂದರೆ ನೀವೇ ನಿರೀಕ್ಷೆ ಮಾಡಿರೋದಿಲ್ಲ, ಅಷ್ಟರ ಮಟ್ಟಿಗೆ ಇಲ್ಲಿ ಬಾಬಾ ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಾಯಿದ್ದಾರೆ. ಅಂದರೆ ಜೀವನದಲ್ಲಿ ಕೆಲವು ತಪ್ಪುಗಳು ಅನಿರೀಕ್ಷಿತವಾಗಿ ಆಗ್ತವೆ ಅಂತೇಳಿ ನೀವು ಅಂದ್ಕೊಳ್ತಾ ಇದ್ದೀರಾ. ಅನಿರೀಕ್ಷಿತವಾಗಿ ಯಾವುದೂ ಇಲ್ಲಿ ನಡೆಯೋದಿಲ್ಲ, ಎಲ್ಲವೂ ನಿರೀಕ್ಷಿತವೇ. ಆದರೆ ನಮಗದು ಹಾಗೆ ಅನಿಸುತ್ತೆ ಅಷ್ಟೇ. ಅಂದರೆ ಕೆಲವೊಂದು ಸರಿ ಇದ್ದಕ್ಕಿದ್ದ ಹಾಗೆ ಆಗೋದ್ರಿಂದ ಅದು ನಮಗೆ ಅನಿರೀಕ್ಷಿತ ಅನಿಸ್ತಾ ಇದೆ ನಿಮಗೆ. ಆದರೆ ಅದು ನಿರೀಕ್ಷಿತವಾಗಿತ್ತು, ಅದನ್ನು ಅನುಭವಿಸಬೇಕಾಗಿತ್ತು, ಅದರಿಂದ ಪಾಠ ಕಲಿಬೇಕಾಗಿತ್ತು, ಹಾಗೆ ನಿಮ್ಮನ್ನು ನೀವು ತಿಳ್ಕೊಳ್ಬೇಕಾಗಿತ್ತು. ಅದೆಲ್ಲವೂ ಈಗ ನಡೆದಿದೆ, ನೀವು ಮುಂದೆ ಹೋಗ್ತಾ ಇದ್ದೀರಾ. ಅಂದರೆ ಆ ಹಿಂದಿನದನ್ನು ಮರೆತು ನಾನು ಮುಂದೆ ಹೋಗಲೇಬೇಕು ಅಂತೇಳಿ ಮನಸ್ಸಲ್ಲಿ ಒಂದು ಯೋಚನೆಯನ್ನು ಮಾಡಿದ್ದೀರಾ. ಆ ಯೋಜನೆಗೆ ತಕ್ಕ ಹಾಗೆ ಪರಿವರ್ತನೆಯನ್ನು ತಂದ್ಕೊಳ್ಬೇಕು ಅಂತೇಳಿ ಆತ್ಮವಿಶ್ವಾಸದಿಂದ ನೀವೇನು ಮುನ್ನಡೀತಾ ಇದ್ದೀರಾ. ಕಷ್ಟ ಆಗ್ತಾ ಇದೆ ತುಂಬಾ ನಿಮಗೆ, ಒಂದು ಈ ಹೋರಾಟ, ಈ ಸಂಘರ್ಷ ಮಾಡ್ತಾ, ಕೆಲವರನ್ನು ಎದುರಿಸ್ತಾ, ಕೆಲವು ಸಮಸ್ಯೆಗಳನ್ನು ಎದುರಿಸ್ತಾ ಮುಂದೆ ಹೋಗೋದು ತುಂಬ ಕಷ್ಟ ಆಗ್ತಾ ಇದ್ದರೂ ಕೂಡ ಬಾಬಾ ನನ್ನ ಜೊತೆಗಿದ್ದಾರೆ ಅನ್ನುವ ಒಂದೇ ಒಂದು ಭರವಸೆಯ ಎಳೆಯ ಮೇಲೆ ನೀವು ಮುಂದೆ ಹೋಗ್ತಾ ಇದ್ದೀರಾ ಅನ್ನೋ ರೀತಿಯಲ್ಲಿ ವಿಚಾರ ರೆಸನೆಟ್ ಆಗ್ತದೆ. ಒಟ್ಟಾರೆಯಾಗಿ ನೀವು ಯಾರನ್ನೋ ಪ್ರೀತಿಸ್ತಾ ಇದ್ದೀರಾ, ಅವರಿಂದ ನಿಮಗೆ ಆ ಪ್ರೀತಿ ಈ ಸಮಯದಲ್ಲಿ ಸಿಗ್ತಾ ಇಲ್ಲ ಅನ್ನುವ ನೋವಿದೆ. ಅಂದರೆ ನೀವು ಅವರನ್ನು ನಂಬಿದಷ್ಟು, ನೀವು ಅವರನ್ನು ಕಾಳಜಿ ಮಾಡಿದಷ್ಟು ಅವರು ಕೂಡ ನನ್ನನ್ನು ಪ್ರೀತಿಸಬೇಕು, ಕಾಳಜಿ ಮಾಡಬೇಕು, ನಂಬಬೇಕು ಅನ್ನೋದು ನಿಮ್ಮ ಒಂದು ಮನಸ್ಥಿತಿ. ಆದರೆ ನಿಮ್ಮ ಮನಸ್ಥಿತಿಗೆ ತಕ್ಕ ಹಾಗೆ ಅವರು ಪ್ರತಿಕ್ರಿಯಿಸ್ತಾ ಇಲ್ಲ ಅನ್ನುವ ದುಃಖ ಮನಸ್ಸಲ್ಲಿ ಇದೆ, ಮನಸ್ಸಿನ ಆಳದಲ್ಲಿದೆ. ಆದರೆ ಈ ಸಮಯದ ನಿಮ್ಮ ಸಮರ್ಪಣಾ ಭಾವ ಏನಿದೆಯಲ್ಲ, ಮೌನದಲ್ಲಿ ಅದನ್ನು ಸಹಿಸ್ಕೊಂಡಿದ್ದೀರಾ, ತಾಳ್ಮೆಯಿಂದ ವ್ಯವಹರಿಸ್ತಾ ಇದ್ದೀರಾ, ಎಲ್ಲವನ್ನ ನಿಭಾಯಿಸ್ತಾ ಇದ್ದೀರಾ. ಅವ್ರು ಯಾವ ರೀತಿ ಪ್ರೀತಿ ಕೊಡ್ತಾರೋ ನಂಬ್ತಾರೋ ಇಲ್ವೋ, ಆದರೆ ನಿಮ್ಮ ಕಾಳಜಿ ಮಾತ್ರ ಒಂದು ಪವಿತ್ರವಾಗಿದೆ, ಶ್ರೇಷ್ಠವಾಗಿದೆ. ಅದಕ್ಕೆ ತಕ್ಕ ಹಾಗೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಒಂದು ಪರಿವರ್ತನೆ ಸಿಗುತ್ತೆ ಅಂದರೆ ಅವರು ನಿಮ್ಮ ಮೇಲೆ ಸಂಪೂರ್ಣವಾಗಿ ಡಿಪೆಂಡ್ ಆಗ್ತಾರೆ ಅನ್ನೋ ರೀತಿಲಿ ಇಲ್ಲಿ ಒಂದು ಸೂಚನೆ ಗುರುವು ಕೊಡ್ತಾ ಇದ್ದಾರೆ. ಸ್ವಲ್ಪ ಸಮಯ ತಗೊಳುತ್ತೆ, ಆದರೆ ಖಂಡಿತವಾಗಿಯೂ ಅವರು ನಿಮ್ಮ ಎದುರಿಗೆ ಯಾವ ರೀತಿ ಸೋಲ್ತಾರೆ ಅಂದರೆ ನೀವಿಲ್ಲದೆ ನನಗೆ ಬದುಕಿಲ್ಲ ಅನ್ನೋ ರೀತಿಲಿ ಅವರು ನಿಮ್ಮ ಹತ್ರ ಬರ್ತಾರೆ. ಅದು ವೈಯಕ್ತಿಕ ಸಂಬಂಧದಲ್ಲಾಗಿರ್ಬೋದು, ಗಂಡ ಹೆಂಡತಿ ಅಂದರೆ ಈಗ ನಿಮ್ಮ ಗಂಡ ಆಗಿರ್ಬೋದು ಇಲ್ಲ ಹೆಂಡತಿ ಆಗಿರ್ಬೋದು, ನೀವು ಹೇಳಿದ್ದಕ್ಕೆಲ್ಲ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ, ಬೆಲೆ ಕೊಡ್ತಾ ಇಲ್ಲ, ಮೂರನೆಯ ವ್ಯಕ್ತಿಯ ಮಾತನ್ನು ಕೇಳಿ ನಿಮಗೆ ನೋವು ಕೊಡ್ತಾ ಇದ್ದಾರೆ ಅಂತ ಹೇಳಿ ನೀವು ಏನು ನೋವಲ್ಲಿದ್ದೀರಲ್ಲ, ಖಂಡಿತವಾಗಿ ಅವರು ಯಾವ ರೀತಿ ಪರಿವರ್ತನೆ ಆಗ್ತಾರೆ ಮುಂದಿನ ದಿನಗಳಲ್ಲಿ ಅಂದರೆ ನೀವಿಲ್ಲದೆ ಅವರ ಜೀವನ ಇಲ್ಲ ಅನ್ನೋ ಅಷ್ಟರ ಮಟ್ಟಿಗೆ ಅವರು ನಿಮ್ಮನ್ನು ಹಂಬಲಿಸ್ತಾರೆ. ಅಂದರೆ ನಿಮ್ಮ ಪ್ರೀತಿ ಕಾಳಜಿಯ ಒಂದು ಅರ್ಥ ಅವರಿಗೆ ಆಗತ್ತೆ, ಸ್ವಲ್ಪ ಸಮಯ ತಗೊಳುತ್ತೆ. ನೀವು ಅಂದ್ಕೊಳ್ಬೋದು ನನಗೆ ಬೇಕಾದ ಸಮಯದಲ್ಲಿ ಆ ಪ್ರೀತಿ ಒಂದು ಆ ಕಾಳಜಿ ಸಿಗಲಿಲ್ಲ, ಮುಂದೆ ಸಿಗತ್ತಾ, ಸಿಕ್ಕರು ಏನು ಪ್ರಯೋಜನ ಅಂತ ಹೇಳಿ. ಹಾಗೆ ಅಂದ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕಂದರೆ ಅದಕ್ಕೂ ಒಂದು ಸಮಯ ಅಂತ ಇರುತ್ತೆ. ಆ ಸಮಯ ಬರೋವರೆಗೂ ನೀವು ಕಾಯಲೇಬೇಕು. ಯಾಕಂದರೆ ಇದು ನಿಮ್ಮ ಪರೀಕ್ಷೆನೂ ಆಗಿರ್ಬೋದು, ಕರ್ಮನೂ ಆಗಿರ್ಬೋದು ಅನ್ನೋ ರೀತಿಲಿ ಇಲ್ಲಿ ವಿಚಾರ ರಿಸಲ್ಟ್ ಆಗ್ತದೆ. ಒಟ್ಟಾರೆಯಾಗಿ ಗುರುವಿನ ಶರಣದಲ್ಲಿ ನೀವಿದ್ದೀರಾ ಅಂದರೆ ಅವರ ಮಡಿಲಲ್ಲಿ ನೀವು ಸುರಕ್ಷಿತವಾಗಿದ್ದೀರಾ. ಹಾಗೆ ನೀವು ಬಯಸಿದ್ದನ್ನು ತಂದೆಯಾಗಿ ತಾಯಿಯಾಗಿ ಅವರು ನಿಮಗೋಸ್ಕರ ಮಾಡಿಕೊಡ್ತಾರೆ, ಅಂದರೆ ಸಿದ್ಧತೆ ಮಾಡಿಕೊಡ್ತಾರೆ.
ನಿಮ್ಮ ಪ್ರೀತಿಯಾಗಿರ್ಬೋದು, ಕಾಳಜಿ ಆಗಿರ್ಬೋದು, ಅದು ಮಕ್ಕಳ ಮೇಲೆ ಆಗಿರ್ಬೋದು, ಅಂದರೆ ಗಂಡನ ಮೇಲಾಗಿರ್ಬೋದು, ಹೆಂಡತಿಯ ಮೇಲಾಗಿರ್ಬೋದು, ತಂದೆ ತಾಯಿಯ ಮೇಲಾಗಿರ್ಬೋದು, ಯಾರದ್ದೇ ಮೇಲಾಗಿರ್ಬೋದು, ಖಂಡಿತವಾಗಿಯೂ ಅದು ಒಂದು ಸತ್ಯವಾದ ಪ್ರೀತಿಯಾಗಿದೆ. ಹಾಗಾಗಿ ಅದಕ್ಕೆ ನ್ಯಾಯ ಸಿಗುತ್ತೆ ಅನ್ನೋ ರೀತಿಲಿ. ಹಾಗೆ ನಿಮ್ಮನ್ನು ಕೂಡ ನೀವು ನಂಬಬೇಕು, ಅದು ಕೂಡ ಇಲ್ಲಿ ಅಗತ್ಯವಾಗಿರುತ್ತೆ. ಅಂದರೆ ನಿಮ್ಮ ಮೇಲೆ ನೀವು ಕಾಳಜಿ ಈ ಸಮಯದಲ್ಲಿ ಇಟ್ಕೊಳ್ಬೇಕು ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸಲ್ಟ್ ಆಗ್ತದೆ. ಈ ಸಮಯದಲ್ಲಿ ನೀವು ಕೊಡ್ತಾ ಇರುವ ದಾನ ಆಗಿರ್ಬೋದು, ಹಾಗೆ ಏನೋ ಒಂದು ಸೇವೆಯನ್ನು ಮಾಡ್ತಾ ಇದ್ದೀರಾ, ನಿಮ್ಮ ಮನಸ್ಸಲ್ಲಿ ಒಂದು ದಯೆ, ಕರುಣೆ, ಪ್ರೇಮದ ಭಾವ ಹೆಚ್ಚಾಗಿ ಉತ್ಪತ್ತಿಯಾಗಿದೆ ಅಂದರೆ ಖಂಡಿತವಾಗಿಯೂ ಇದೆಲ್ಲದೂ ಕೂಡ ನಿಮ್ಮ ಮನಸ್ಥಿತಿಯನ್ನು ಗೆಲ್ಲೋದ್ರ ಜೊತೆಗೆ ನೀವು ನಿಮ್ಮ ದೈಹಿಕ ಬಾಧೆಗಳನ್ನು ನಿವಾರಿಸಿಕೊಳ್ಳುವಲ್ಲಿ ಇವೆಲ್ಲವೂ ಸಹಾಯ ಮಾಡುತ್ತೆ. ನಿಮಗೆ ಇದರ ಒಳ ಅರ್ಥ ತಿಳಿತಾ ಇಲ್ಲ, ಆದರೆ ನಿಮ್ಮಲ್ಲ ಆಗ್ತಾ ಇರುವ ಈ ಬದಲಾವಣೆಗಳು, ಈ ಉದ್ದೇಶಗಳು ನಿಮ್ಮನ್ನು ಒಂದು ಒಳ್ಳೆಯ ವ್ಯಕ್ತಿಯನ್ನಾಗಿಸ್ತಾ ಇಲ್ಲ ಅಷ್ಟೇ, ಆದರೆ ನಿಮ್ಮ ಕರ್ಮವನ್ನು ಕೂಡ ಪುಣ್ಯದ ಕಡೆ ಒಯ್ಯೋದ್ರ ಜೊತೆಗೆ ನಿಮ್ಮ ದೇಹವನ್ನು ಕೂಡ ಹೀಲ್ ಮಾಡ್ತಾ ಇದೆ, ಹಾಗೆ ನಿಮ್ಮ ಮನಸ್ಥಿತಿಯನ್ನು ಕೂಡ ಸ್ವಚ್ಛಗೊಳಿಸ್ತಾ ಇದೆ. ಚಂಚಲತೆಗೆ ಜಾರದೆ ಸರಿಯಾದ ಸಮಯದಲ್ಲಿ, ಸರಿಯಾದ ರೀತಿಯಲ್ಲಿ, ಸರಿಯಾದ ಜಾಗದಲ್ಲಿ ಸರಿಯಾದ ನಿರ್ಧಾರವನ್ನು ತಗೊಳ್ಳೋ ಅಷ್ಟು ಸಕ್ಷಮತೆಯನ್ನು ನೀವು ಈ ಸಮಯದಲ್ಲಿ ಹೊಂದಿದ್ದೀರಾ. ಹಿಂದೆ ಒಂದು ಸಮಯದಲ್ಲಿ ನಿಮಗೆ ಯಾವ ಜಾಗದಲ್ಲಿ ಬೆಲೆ ಕೊಡ್ತಾ ಇರಲಿಲ್ಲಲ್ಲ, ಆ ಜಾಗದಲ್ಲಿ ನಿಮಗೆ ಬೆಲೆ ಸಿಗುತ್ತೆ, ಗೌರವ ಸಿಗುತ್ತೆ, ಬನ್ನಿ ಕುತ್ಕೊಳ್ಳಿ ಅನ್ನೋ ರೀತಿಲಿ ವಿನಯವಾಗಿ ಮಾತಾಡಿಸ್ತಾರೆ ನಿಮ್ಮನ್ನು. ಅಷ್ಟೊಂದು ನಿಮ್ಮ ವ್ಯಕ್ತಿತ್ವ ವಿಕಾಸ ಹೊಂದುತ್ತೆ. ಅದಕ್ಕೋಸ್ಕರ ನೀವು ಬಹಳ ಸಫರ್ ಪಟ್ಟಿದ್ದೀರಾ. ಅಂದರೆ ಒಂದು ನಿಂದನೆ ಆಗಿರ್ಬೋದು, ಅವಮಾನ ಆಗಿರ್ಬೋದು, ಇಲ್ಲ ಹಣ ಇಲ್ಲದೆ ಆಗಿರ್ಬೋದು, ಅಧಿಕಾರ ಇಲ್ಲದೆ ಆಗಿರ್ಬೋದು, ನಿಮ್ಮನ್ನು ಗುರುತಿಸಿಲ್ಲ ಅಂತೇಳಿ ನಿಮ್ಮ ಒಂದು ಭಾವನೆಯಾಗಿತ್ತು. ಆದರೆ ಹಣ ಇದ್ರೇನೆ ಬೆಲೆ ಸಿಗೋದು, ಗೌರವ ಸಿಗೋದು ಅನ್ನೋದು ಕರ್ಮದ ಲೆಕ್ಕಕ್ಕೆ ಬರೋದಿಲ್ಲ. ಅದು ಏನು ನೋಡುತ್ತೆ ಅಂದರೆ ಅದು ಹಿಂದಿನ ಜನ್ಮದ್ದೇ ಆಗಿರ್ಬೋದು, ಇಲ್ಲ ಈ ಜನ್ಮದಲ್ಲೇ ಆಗಿರ್ಬೋದು, ನೀವು ಏನು ಕೊಡ್ತೀರೋ ಅದನ್ನು ನಿಮಗೆ ಮರಳಿ ಕೊಡಬೇಕು. ಅದರ ಉದ್ದೇಶ ಅದೇ ಆಗಿತ್ತು. ಅದೇ ಪ್ರಕಾರ ನೀವು ಹಿಂದಿನ ದಿನಗಳಲ್ಲಿ, ಹಿಂದಿನ ಜನ್ಮಗಳಲ್ಲಿ ಏನು ಒಂದು ತಪ್ಪು ನಿರ್ಧಾರದಿಂದ ಇಲ್ಲ ತಪ್ಪಾದ ಕೆಲಸದಿಂದ ಏನು ಒಂದು ಕರ್ಮವನ್ನು ಕ್ರಿಯೇಟ್ ಮಾಡ್ಕೊಂಡಿದ್ದೀರಲ್ಲ ಸಂಚಿತ ಕರ್ಮದ ಹೆಸರಲ್ಲಿ, ಅದನ್ನು ಈಗ ನೀವು ಭೋಗಿಸಿದ್ದೀರ. ಆದರೆ ಇನ್ನು ಅಂದರೆ ಈ ಸಮಯದಲ್ಲಿ ಗುರುವಿನ ಶರಣದಲ್ಲಿ ಬಂದ ಮೇಲೆ ನೀವು ಯಾವೆಲ್ಲ ರೀತಿಯಲ್ಲಿ ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿ, ಗುರುವನ್ನು ನಂಬಿ ಅವರಂತೆ ದಯೆ, ಕರುಣೆ, ಪ್ರೇಮವನ್ನು ಹೊಂದಿ ಸೇವೆಯನ್ನು ಮಾಡ್ತಾ, ಪ್ರಾಣಿ ಪಕ್ಷಿಗಳಿಗೆ ನಿಮ್ಮ ಕೈಲಾದ ಸೇವೆಯನ್ನು ಮಾಡ್ತಾ, ಅನಾಥ ಮಕ್ಕಳಿಗಾಗಿರ್ಬೋದು, ಓದೋ ಮಕ್ಕಳಿಗೆ ಹಣ ಸಹಾಯ ಮಾಡೋಗಿರ್ಬೋದು, ಇಲ್ಲ ಯಾವುದಾದ್ರೂ ನಿಸ್ಸಹಾಯಕರಿಗೆ ಏನೋ ಊಟ ಕೊಡಿಸಿರ್ಬೋದು, ಒಂದು ರಸ್ತೆ ದಾಟಿಸಿರ್ಬೋದು, ಅಂದರೆ ಒಟ್ಟಾರೆಯಾಗಿ ಅವರು ಒಂದು ನೋವಿನಿಂದ ನರಳುವಂಥ ಸಂದರ್ಭದಲ್ಲಿ ನೀವು ಅವರಿಗೆ ಆಸರೆಯಾಗಿದ್ದೀರಾ ಅಂದರೆ ಆ ಬ್ಲೆಸ್ಸಿಂಗನ್ನು ಸಂಪಾದನೆ ಮಾಡುವಂಥ ಒಂದು ಕರ್ಮದ ಉದ್ದೇಶವನ್ನು, ವ್ಯಕ್ತಿತ್ವವನ್ನು ಈ ಸಮಯದಲ್ಲಿ ಹೊಂದಿದ್ರಲ್ಲ, ಇದು ನಿಮ್ಮ ಮುಂದಿನ ಒಂದು ಜೀವನ ಭವಿಷ್ಯವನ್ನು ನಿರ್ಧಾರ ಮಾಡಿಕೊಡ್ತಾ ಇದೆ. ಯಾವ ರೀತಿ ಅಂದರೆ ನೀವು ಬಯಸಿದ್ದನ್ನು ಒಂದು ಸಮೃದ್ಧಿಯ ಮೂಲಕ ಅಬಂಡೆನ್ಸ್ ಬರ್ತಾ ಇದೆ ಇಲ್ಲಿ. ಅಂದರೆ ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ನೀವು ಯಾವುದೋ ಒಂದು ಕೆಲಸದಲ್ಲಿ ಅಡೆತಡೆಯನ್ನು ಏನು ಕಂಡಿದ್ರಲ್ಲ, ಏಳು ಬೀಳುಗಳನ್ನು, ಅದರಲ್ಲಿ ನಿಮಗೆ ಈಗ ಒಂದು ಸುಗಮ ದಾರಿ ತೆರೆದುಕೊಳ್ತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ನಿಮ್ಮಲ್ಲಿರುವ ದೋಷಗಳನ್ನು ನೀವಾಗಿ ನಿಮ್ಮ ಕರ್ಮಗಳ ಮೂಲಕ ಕಳ್ಕೊಳ್ಳೋಕ್ಕೆ ಗುರು ಇಲ್ಲಿ ನಿಮಗೆ ಸಹಾಯ ಮಾಡಿದ್ದಾರೆ. ಹಾಗಾಗಿ ಗುರುವಿನ ಅವಶ್ಯಕತೆ ತುಂಬಾ ಇದೆ ಮನುಷ್ಯನಿಗೆ. ಆ ಅವಶ್ಯಕತೆ ಇಲ್ಲಿ ನಿಮಗೆ ಪೂರೈಸ್ಕೊಂಡಿದ್ದೀರಾ ಅಂದರೆ ಗುರುವಿನ ಶರಣದಲ್ಲಿ ಹೋಗಿ ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳೋಕ್ಕೆ ಒಂದು ದಾರಿಯನ್ನು ಕಂಡುಕೊಂಡಿದ್ದೀರಾ.
ಇಲ್ಲಿ ನಿಮ್ಮನ್ನು ಗುರು ಕನ್ನಡಿ ಎದುರಿಗೆ ನಿಲ್ಲಿಸಿ ನೋಡು ಇದು ನೀನು ಅನ್ನೋ ರೀತಿಲಿ ನಿಮಗೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಹಾಗೆ ಬ್ಲೆಸ್ಸಿಂಗನ್ನು ಕೂಡ ನೀಡ್ತಾ ಇದ್ದಾರೆ. ಯಾವ ರೀತಿ ಅಂದರೆ ನಿಮ್ಮನ್ನು ತೋರಿಸ್ತಾ ಇದ್ದಾರೆ. ನಿಮ್ಮನ್ನು ನೀವು ಕನ್ನಡಿಯಲ್ಲಿ ನೋಡಿಕೊಂಡಾಗ ನಾನು ಏನೆಲ್ಲ ಮಾಡಿದೆ, ಯಾವೆಲ್ಲ ತಪ್ಪುಗಳಲ್ಲಿ ನಾನು ಇದ್ದೆ, ಈಗ ಅದರಿಂದ ಹೊರಗೆ ಬಂದು ನಾನು ಯಾವೆಲ್ಲ ರೀತಿಯಲ್ಲಿ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೀನಿ ಅನ್ನೋ ರೀತಿಲಿ ನಿಮ್ಮನ್ನು ನೀವು ಎಚ್ಚೆತ್ತಿಸ್ಕೊಳ್ತಾ ಇದ್ದೀರಾ. ಆ ಕನ್ನಡಿ ಕೇವಲ ನಿಮ್ಮ ಮುಖವನ್ನಷ್ಟೇ ತೋರಿಸ್ತಾ ಇಲ್ಲ, ನಿಮ್ಮ ವ್ಯಕ್ತಿತ್ವವನ್ನೇ ನಿಮಗೆ ತೋರಿಸ್ತಾ ಇದೆ ಅನ್ನೋ ರೀತಿಯಲ್ಲಿ ನೀವೀಗ ಅರ್ಥ ಮಾಡಿಕೊಂಡು ವಾಸ್ತವಕ್ಕೆ ಹೊಂದ್ಕೊಂಡು ಮುಂದೆ ಸಾಗ್ತಾ ಇದ್ದೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ಈ ಪರಿವರ್ತನೆ ನಿಮಗೆ ಸಿಗಬೇಕು ಅಂದರೆ ನಿಮ್ಮ ಹಿಂದೆ ಯಾರೋ ನಿಮ್ಮನ್ನು ಹರಿಸ್ತಾ ಇದ್ದಾರೆ, ಕಾಳಜಿ ಮಾಡ್ತಾ ಇದ್ದಾರೆ, ನಿಮ್ಮ ಬಗ್ಗೆ ದಿನನಿತ್ಯ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಅವರ ಬಗ್ಗೆ ಕಾಳಜಿಗಿಂತ ನಿಮ್ಮ ಬಗ್ಗೆ ಅವರಿಗೆ ಎಲ್ಲಿಲ್ಲದ ಕಾಳಜಿ ಇದೆ, ಪ್ರೀತಿ ಇದೆ. ಅದಕ್ಕೆ ಅವರು ನಿಮಗೆ ಒಳ್ಳೆಯದಾಗಬೇಕು ಅಂತೇಳಿ ಈ ಸಮಯದಲ್ಲಿ ಬಯಸ್ತಿದ್ದಾರೆ. ಅವರ ಆಶೀರ್ವಾದ ಸಂಪೂರ್ಣವಾಗಿ ನಿಮಗೆ ಸಿಗ್ತಾ ಇರೋದ್ರಿಂದ ನೀವು ಎಲ್ಲ ರೀತಿಯಲ್ಲೂ ಒಂದು ಕರ್ಮ ಮುಕ್ತರಾಗಲಿಕ್ಕೆ ದಾರಿಯನ್ನು ತಾನಾಗಿಯೇ ತೆರೆದುಕೊಳ್ಳುವಂತೆ ಆ ಬ್ಲೆಸ್ಸಿಂಗ್ ಮಾಡ್ತಿದೆ. ಅದರ ಜೊತೆ ನಿಮ್ಮ ಒಂದು ಒಳ್ಳೆಯ ಉದ್ದೇಶ ಕೂಡ ಸೇರಿಕೊಂಡಿರೋದ್ರಿಂದ ನೀವು ಯಾವ ವಿಚಾರದಲ್ಲಿ ಒಂದು ಪ್ರಗತಿಯನ್ನು ಕಾಣಬೇಕು ಅಂತ ಇದ್ರೋ, ಹಾಗೆ ಎಲ್ಲಿ ನ್ಯಾಯ ಬೇಕು ಅಂತೇಳಿ ಹಂಬಲಿಸ್ತಾ ಇದ್ರೋ ಖಂಡಿತವಾಗಿ ಸಿಗುತ್ತೆ. ಯಾಕಂದರೆ ಇಲ್ಲಿ ಒಂದು ಕೆಟ್ಟ ಜನರನ್ನು ಬಾಬಾ ದುನಿಯಲ್ಲಿ ಹಾಕಿ ಸುಡ್ತಾ ಇದ್ದಾರೆ. ಅಂದರೆ ಜನರನ್ನು ಸುಡ್ತಾರೆ ಅಂತಲ್ಲ, ಅವರ ಒಂದು ಕೆಟ್ಟ ಒಂದು ಭಾವವನ್ನು ನಿಮ್ಮ ಮೇಲೆ ಯಾವ ರೀತಿ ಒಂದು ಪ್ರಯೋಗ ಮಾಡ್ತಾ ಇದ್ದಾರೆ, ದೃಷ್ಟಿಯನ್ನು ಬೀರ್ತಾ ಇದ್ದಾರೆ, ಕೆಟ್ಟದಾಗಬೇಕು ಅಂತೇಳಿ ಬಯಸ್ತಾ ಇದ್ದಾರೆ, ಇಲ್ಲ ಇನ್ಯಾವುದೆಲ್ಲ ರೀತಿಯಲ್ಲಿ ನಿಮಗೆ ತೊಂದರೆ ಕೊಡ್ತಾ ಇದ್ದಾರೆ, ನಿಮಗೆ ಕೆಲವು ಜಾಗದಲ್ಲಿ ನಿಮಗೆ ಬೆಲೆ ಸಿಗದಂತೆ ಮಾಡಿದ್ರಲ್ಲ, ಆ ಎಲ್ಲ ರೀತಿಯ ಒಂದು ಕೊರತೆಗಳನ್ನು ನೀಗಿಸ್ತಾ ಇದ್ದಾರೆ. ಅಂದರೆ ನಿಮ್ಮ ಶತ್ರುಗಳ ಒಂದು ಭಾವವನ್ನು, ನಕಾರಾತ್ಮಕತೆಯನ್ನು ದುನಿಯಲ್ಲಿ ಹಾಕಿ ಸುಡೋದ್ರ ಜೊತೆಗೆ ಕೆಲವು ಪಾಠಗಳನ್ನು ಕೂಡ ಅಂತಹ ಶತ್ರುಗಳಿಂದ ನಿಮಗೆ ಕಲಿಸಿದ್ದಾರೆ. ಈಗ ಆ ಪಾಠಗಳಿಂದ ನೀವು ಯಾವ ರೀತಿ ಜೀವನದಲ್ಲಿ ಮುಂದುವರಿಬೇಕು ಅಂತೇಳಿ ಧೈರ್ಯವನ್ನು, ಆತ್ಮವಿಶ್ವಾಸವನ್ನು ತುಂಬಿಕೊಂಡಿದ್ದೀರಾ ಅಂದರೆ ಅವರ ಎದುರಿಗೆ ನಾನು ಬೆಳೆದು ನಿಲ್ಲಲೇಬೇಕು ಅನ್ನುವ ಒಂದು ವಿಶ್ವಾಸ ಇದೆ, ಛಲದಿಂದ ಹೋರಾಟ ಮಾಡಲೇಬೇಕು ಅನ್ನೋ ರೀತಿಲಿ ನಿಮ್ಮಲ್ಲಿ ಒಂದು ಆತ್ಮವಿಶ್ವಾಸ, ಹಾಗೆ ದೈಹಿಕ ಹಾಗೆ ಮಾನಸಿಕ ಕ್ಷಮತೆ ಹೆಚ್ಚಾಗಿದೆ. ಇದಕ್ಕೆ ಗುರುವಿದ್ದಾರೆ. ಅಂದರೆ ಯಾವ ರೀತಿ ಅಂದರೆ ನೀವು ಯಾವ ರೀತಿ ಅವರನ್ನು ದಿನನಿತ್ಯ ಸ್ಮರಣೆ ಮಾಡ್ತೀರೋ ಅಷ್ಟೇ ನಿಮ್ಮ ಎನರ್ಜಿ ಹೈ ಆಗ್ತಾ ಹೋಗುತ್ತೆ. ಅಂದರೆ ನಿಮ್ಮಲ್ಲಿ ಒಂದು ಬಲ ಬರ್ತಾ ಹೋಗುತ್ತೆ. ಆ ರೀತಿ ದೇಹಕ್ಕೆ ಊಟ ಕೊಟ್ಟಾಗ ಹೇಗೆ ದೇಹ ಕೆಲಸ ಮಾಡುತ್ತೋ ಅದೇ ರೀತಿ ನಿಮ್ಮ ಮನಸ್ಸಿಗೆ ನೀವೀಗ ಕೆಲಸ ಕೊಡ್ತಾ ಇದ್ದೀರಾ. ಅಂದರೆ ಒಂದು ಒಳ್ಳೆಯ ಉದ್ದೇಶಗಳ ಮೂಲಕ ಒಂದು ಮುಂದೆ ಹೋಗಬೇಕು ಅಂದರೆ ಒಂದು ನಾಮಸ್ಮರಣೆ ಮಾಡೋದಾಗಿರ್ಬೋದು, ಪೂಜೆ ಆಗಿರ್ಬೋದು, ವ್ರತ ಆಗಿರ್ಬೋದು, ಸಚ್ಚರಿತ್ರೆಯ ಪಾರಾಯಣ ಆಗಿರ್ಬೋದು, ಹಾಗೆ ದೇವಸ್ಥಾನಗಳಿಗೆ ಹೋಗೋದಾಗಿರ್ಬೋದು, ಒಳ್ಳೆಯ ಸೇವೆಯ ಕಡೆ ಗಮನ ಆಗಿರ್ಬೋದು, ನಿಸ್ಸಹಾಯಕರನ್ನು ಕಂಡಾಗ ದಯೆ, ಕರುಣೆ, ಪ್ರೇಮದ ಭಾವ ಮೂಡೋದಾಗಿರ್ಬೋದು, ಪ್ರಾಣಿ ಪಕ್ಷಿಗಳಲ್ಲಿ ಪ್ರಕೃತಿಯನ್ನು ನೋಡಿದಾಗ ನಿಮ್ಮ ಮನಸ್ಸಿಗೆ ಒಂದು ಸಂತೋಷ ಆಗೋದಾಗಿರ್ಬೋದು, ಸಹಾಯ ಮಾಡಬೇಕು ಅಂತೇಳಿ ಅನಿಸೋದಾಗಿರ್ಬೋದು, ಇವೆಲ್ಲವೂ ಕೂಡ ಯಾವ ರೀತಿ ನಿಮ್ಮ ಜೀವನದಲ್ಲಿ ಒಂದು ಉತ್ತಮವಾದ ಪರಿಣಾಮವನ್ನು ಬೀರ್ತಾ ಇದ್ದಾವೆ ಅಂದರೆ ದೇಹಕ್ಕೆ, ಮನಸ್ಥಿತಿಗೆ ಗುರು ಬಲ ತುಂಬ್ತಾ ಇದ್ದಾರೆ. ಅಂದರೆ ನೀವೆಲ್ಲೂ ಸೋಲ್ಬಾರ್ದು, ಯಾರ ಮುಂದೆನೂ ಕುಗ್ಗಬಾರ್ದು, ದುರ್ಬಲತೆಗೆ ಜಾರಬಾರ್ದು, ನೀವೇನು ಅಂದ್ಕೊಂಡಿದ್ದೀರೋ ಅದನ್ನು ನೀವು ಪಡ್ಕೊಳ್ಬೇಕು, ಸಾಧನೆ ಮಾಡಬೇಕು ಇದೇ ಜನ್ಮದಲ್ಲಿ. ಅಂದರೆ ಹಿಂದಿನ ಜನ್ಮದಲ್ಲಿ ನಿಮ್ಮ ಪ್ರಾರಬ್ಧ ಕರ್ಮ ಏನೇ ಇದ್ದರೂ ಅವುಗಳನ್ನು ನಾನು ಭರಿಸ್ತೀನಿ, ಈ ಜನ್ಮದಲ್ಲಿ ನೀವು ಮುಂದೆ ಹೋಗಲಿಕ್ಕೆ ನಾನು ದಾರಿ ಮಾಡಿಕೊಡ್ತೀನಿ. ಹಾಗೆ ಅದ್ರ ಜೊತೆಗೆ ಹಿಂದಿನ ಒಂದು ಸಂಚಿತ ಕರ್ಮದಲ್ಲಿ ಏನೊಂದು ಬ್ಯಾಲೆನ್ಸ್ ಆಗಿತ್ತಲ್ಲ ಕೆಟ್ಟ ಕರ್ಮ, ಅದನ್ನು ಕಳ್ಕೊಳ್ಳೋಕ್ಕೆ ನಾನು ಸಹಾಯ ಮಾಡ್ತೀನಿ. ಎಲ್ಲ ರೀತಿಯಲ್ಲೂ ನಿಮ್ಮನ್ನು ಒಂದು ಯಾವ ರೀತಿ ಬಲ ಕೊಡ್ತೀನಿ ಅಂದರೆ ಈ ಸಮಯದಲ್ಲಿ ನಿಮಗೆ ಸಿಗುತ್ತೆ ಅಂದರೆ ನೀವು ದೇವರ ಎದುರಿಗೆ ಹೋಗಿ ನಿಂತರೂ ಕೂಡ ನಿಮ್ಮ ಒಂದು ಕರ್ಮವನ್ನು ನೋಡಿ ಅವರೇ ಒಂದು ಖುಷಿ ಪಡಬೇಕು. ಆ ರೀತಿಯಲ್ಲಿ ಗುರುವು ನಿಮ್ಮ ಮನಸ್ಸನ್ನು ಶುದ್ಧಿಗೊಳಿಸ್ತಾ ಇದ್ದಾರೆ, ಹಾಗೆ ನಿಮ್ಮ ಆಲೋಚನೆಗಳನ್ನು ಶುದ್ಧಿಗೊಳಿಸ್ತಾ ಇದ್ದಾರೆ. ಇದರಿಂದ ಕೆಟ್ಟದು ಅನ್ನೋದು, ಕೆಟ್ಟ ಜನರನ್ನೋದು ತನ್ನಿಂದ ತಾನೇ ನಿಮ್ಮಿಂದ ದೂರ ಆಗ್ತಾರೆ. ಶತ್ರುಗಳಿಗೆ ಯಾವ ರೀತಿ ಒಂದು ಒತ್ತಡ ಉಂಟಾಗುತ್ತೆ ಅಂದರೆ ನಿಮ್ಮ ಸವಾಸಕ್ಕೆ ನಾವು ಬರಬಾರ್ದು ಅನ್ನೋ ರೀತಿಲಿ ಅವರೇ ಹಿಂದೆ ಸರಿತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ಒಳ್ಳೆಯದು ನಿಮಗೆ ಕನೆಕ್ಟ್ ಆಗ್ತಾ ಹೋಗುತ್ತೆ, ಕೆಟ್ಟದು ನಿಮ್ಮಿಂದ ತನ್ನಿಂದ ತಾನೇ ಹಿಂದೆ ಸರೀತಾ ಹೋಗುತ್ತೆ. ಅಂದರೆ ಎಲ್ಲಿ ಒಂದು ಪ್ರಕಾಶಮಾನವಾದ ಜ್ಯೋತಿ ಬೆಳಗುತ್ತೋ ಆ ಜಾಗದಲ್ಲಿ ಕತ್ತಲೆ ಇರೋದಿಲ್ಲಲ್ಲ, ಅದೇ ರೀತಿ ಒಳ್ಳೆಯ ಜನರ ಒಂದು ಸಂಘ ಆಗಿರ್ಬೋದು, ಒಂದು ಆಧ್ಯಾತ್ಮಿಕ ಪಯಣ ಆಗಿರ್ಬೋದು, ನಿಮ್ಮ ಒಂದು ಒಳ್ಳೆಯ ವಿವೇಕದ ಒಂದು ವರ್ತನೆ ಆಗಿರ್ಬೋದು, ಅಂದರೆ ಸದ್ಗುಣಗಳಾಗಿರ್ಬೋದು, ಸತ್ಕಾರ್ಯಗಳಾಗಿರ್ಬೋದು, ಆ ಕೆಟ್ಟವರಿಗೆ ಇಷ್ಟ ಆಗೋದಿಲ್ಲ. ಅವರು ತನ್ನಿಂದ ತಾನೇ ಇದೇನಪ್ಪ ಇವರು ಈ ರೀತಿ ಬದಲಾಗಿದ್ದಾರೆ ಅನ್ನೋ ರೀತಿಲಿ ಅವರೇ ತಾನಾಗೇ ಹಿಂದೆ ಸರೀತಾರೆ. ಹಾಗೆ ಅವರದ್ದು ಯಾವುದೇ ರೀತಿ ಒಂದು ಕೊಂಕಾಗಿರ್ಬೋದು, ಇಲ್ಲ ಅವರ ಒಂದು ಕೆಟ್ಟ ದೃಷ್ಟಿ ಆಗಿರ್ಬೋದು, ಯಾವುದೂ ಕೂಡ ನಿಮ್ಮ ಮೇಲೆ ಪ್ರಭಾವ ಬೀರೋದಿಲ್ಲ. ಯಾಕಂದರೆ ನಿಮ್ಮ ಒಂದು ದೃಷ್ಟಿಕೋನ ಈಗ ಬಹಳ ಬದಲಾಗಿದೆ. ಹಾಗಾಗಿ ಇಲ್ಲಿ ನಿಮಗೆ ಬಾಬಾ ಆಗಾಗ ಕನೆಕ್ಟ್ ಆಗ್ತಾನೆ ಇರ್ತಾರೆ, ಅಂದರೆ ಕಮ್ಯುನಿಕೇಟ್ ಆಗ್ತಾರೆ. ಯಾವ ರೀತಿ ಅಂದರೆ ಅದು ಕನಸಿನ ಮೂಲಕ ಆಗಿರ್ಬೋದು, ಇಲ್ಲ ನೀವು ಎಲ್ಲಿ ಅವರನ್ನು ನೋಡಬೇಕು ಅಂತ ಹೇಳಿ ಬಯಸ್ತೀರೋ ಆ ಸಂದರ್ಭದಲ್ಲಿ ಅವರು ಎದುರಾಗೋದಾಗಿರ್ಬೋದು. ಬಾಬಾ ನೀವು ನನ್ನ ಜೊತೆ ಇರಬೇಕು, ನನಗೆ ಸಹಾಯ ಮಾಡಬೇಕು, ನನಗೆ ನೀವೇ ಬಲ, ನೀವೇ ನನಗೆಲ್ಲ ಅನ್ನೋ ರೀತಿಲಿ ನೀವು ಯಾವ ರೀತಿ ಅವರ ಜೊತೆ ಒಂದು ಅವಿನಾಭಾವ ಸಂಬಂಧವನ್ನು ಇಟ್ಕೊಂಡಿದ್ರೋ ಆ ನಂಬಿಕೆಗೆ ತಕ್ಕ ಹಾಗೆ ಇಲ್ಲಿ ಬಾಬಾ ಪ್ರತಿಸ್ಪಂದಿಸ್ತಾ ಇದ್ದಾರೆ. ಹಾಗಾಗಿ ಅವರು ನಿಮಗೆ ಆಗಾಗ ಕೆಲವು ಸನ್ನೆಗಳನ್ನು ಕೊಡ್ತಾರೆ, ಹಾಗೆ ಕೆಲವು ವಿಚಾರಗಳ ಮೂಲಕ ನಿಮಗೆ ಕಮ್ಯುನಿಕೇಟ್ ಆಗಿ ಅಲ್ಲಿ ಒಂದು ನ್ಯಾಯವನ್ನು ಕೊಡಿಸ್ತಾರೆ, ಹಾಗೆ ಸಹಾಯವನ್ನು ಮಾಡ್ತಾರೆ. ಯಾವುದೋ ಒಬ್ಬ ಅನಿರೀಕ್ಷಿತ ವ್ಯಕ್ತಿ ಅಂತೇಳಿ ನೀವು ಅಂದ್ಕೊಂಡಿದ್ದೀರ, ಅವರ ಮೂಲಕ ನಿಮಗೆ ಸಹಾಯ ಸಿಕ್ಕಿದೆ ಅಂದರೆ ಅದು ಗುರುವಿನ ಒಂದು ಆಶೀರ್ವಾದ, ಅಂದರೆ ಅವರೇ ಆ ಮೂಲಕ ಸಹಾಯ ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸಲ್ಟ್ ಆಗ್ತದೆ. ಒಟ್ಟಾರೆಯಾಗಿ ನಿಮ್ಮ ಜೀವನದಲ್ಲಿ ಈಗ ಯಾವೆಲ್ಲ ರೀತಿಯಲ್ಲಿ ಒಂದು ಬದಲಾವಣೆ ಆಗಿದೆ, ಒಂದು ಸಹಾಯ ಸಿಗ್ತಾ ಇದೆ ಒಬ್ಬ ವ್ಯಕ್ತಿಯಿಂದ, ಅದೆಲ್ಲವೂ ಕೂಡ ಗುರು ಪ್ರೇರಣೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ನಿಮಗೆ ಒಂದು ಬಲದ ಜೊತೆ ಒಂದು ಭರವಸೆ ಕೂಡ ಮೂಡಿದೆ. ನಾನು ಮುಂದೆ ಹೋಗ್ತೀನಿ, ಎಲ್ಲವನ್ನ ಸರಿಪಡಿಸ್ಕೊಳ್ತೀನಿ, ಖಂಡಿತ ನಾನು ಹಿಂದೆ ಏನೆಲ್ಲ ಅಂದ್ಕೊಂಡ್ಬಿಟ್ಟಿದ್ನಲ್ಲ, ನಂದು ಇಷ್ಟೇ ಜೀವನ ಅಂತೇಳಿ ನನ್ನ ಬಗ್ಗೆ ನಾನು ಹೀಯಾಳಿಸ್ಕೊಂಡೆ, ಹಾಗೆ ಈ ದೇವರ ಬಗ್ಗೆ ಕೂಡ ನಾನು ತುಂಬ ತಪ್ಪಾಗಿ ಮಾತಾಡಿಬಿಟ್ಟೆ ಅನ್ನೋ ರೀತಿ ನಿಮ್ಮ ಬಗ್ಗೆ ಈಗ ನಿಮಗೆ ಒಂದು ಬ್ಯಾಡ್ ಫೀಲ್ ಆಗ್ತಿದೆ, ಅದನ್ನು ಕೂಡ ಬದಿಗೊತ್ತಿ. ಯಾಕಂದರೆ ಕೆಲವೊಂದು ಸಾರಿ ಮನುಷ್ಯ ನಿರಾಸೆಗಳಿಗೆ ಒಳಗಾದಾಗ ಆ ರೀತಿ ಆಗೋದು ಸಹಜ. ಪಶ್ಚಾತ್ತಾಪ ಪಟ್ಟಿದ್ದೀರಾ, ಖಂಡಿತವಾಗಿಯೂ ಈಗ ನಿಮ್ಮ ಒಂದು ಭರವಸೆ ನಿಮ್ಮನ್ನು ಗೆಲ್ಲಿಸುವ ಸಮಯ ಶುರುವಾಗಿದೆ. ನೀವು ಅಂದ್ಕೊಂಡಿದ್ದು ನಿಮ್ಮ ಜೀವನದಲ್ಲಿ ನಡೆಯುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಆದಷ್ಟು ಬೇಗನೆ ನೀವು ನಿಮ್ಮ ತಂದೆ ತಾಯಿಯನ್ನು ಸೇರ್ತೀರಾ, ಅಂದರೆ ಅವರಿಂದ ನಿಮಗೊಂದು ಉಡುಗೊರೆ ಸಿಗ್ಬೋದು, ಇಲ್ಲ ಒಂದು ಯಾವುದೋ ರೀತಿಲಿ ಒಂದು ಶುಭ ಸುದ್ದಿ ನಿಮ್ಮ ಮನೆಯನ್ನು ಆವರಿಸುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ನಿಮ್ಮನ್ನು ಯಾವ ರೀತಿ ಬಾಬಾ ಎಲ್ಲ ರೀತಿಲೂ ಒಂದು ಪ್ರೊಟೆಕ್ಟ್ ಮಾಡ್ತಾಯಿದ್ದಾರೆ ಅಂದರೆ ನಿಮ್ಮಲ್ಲಿರುವ ಚಿಂತೆಗಳನ್ನಾಗಿರ್ಬೋದು, ಇಲ್ಲ ಒಂದು ಅಹಂಕಾರ ಆಗಿರ್ಬೋದು, ಇಲ್ಲ ಒಂದು ಬ್ಯಾಡ್ ಹ್ಯಾಬಿಟ್ಸ್ ಆಗಿರ್ಬೋದು, ನಿಮ್ಮಲ್ಲಿರುವ ಒಂದು ನೋವುಗಳನ್ನಾಗಿರ್ಬೋದು, ಇಲ್ಲ ಯಾರೋ ನಿಮಗೆ ನೋವನ್ನು ಉಂಟು ಮಾಡಿ ಅದರಿಂದ ನೀವು ಒಂದು ಮಾನಸಿಕ ಒತ್ತಡಕ್ಕೆ ಒಳಗಾಗಿದ್ದೀರಾ, ಆ ಎಲ್ಲ ರೀತಿಯ ಒಂದು ನೋವುಗಳನ್ನು ದುನಿಯಲ್ಲಿ ಹಾಕಿ ಸುಟ್ಟು ನಿಮ್ಮನ್ನು ಯಾವ ರೀತಿ ಅಂದರೆ ಒಂದು ಹೊಸ ಹುಟ್ಟು ಕೊಟ್ಟು ನಿಮಗೆ ಮುಂದೆ ಹೋಗಲಿಕ್ಕೆ ಪ್ರೇರಣೆ ಕೈ ಹಿಡಿದು ನಡೆಸ್ತಾ ಇದ್ದಾರೆ. ನಾನೇ ನಿನ್ನ ಜೊತೆಗಿರ್ತೀನಿ, ಮುಂದೆ ಹೋಗು, ಅಲ್ಲಿ ನಿನಗೆ ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗುತ್ತೆ ಅನ್ನೋ ರೀತಿಯಲ್ಲಿ ದಾರಿಯನ್ನು ತೋರಿಸ್ತಿದ್ದಾರೆ. ಯಾಕಂದರೆ ಈ ಸಮಯದಲ್ಲಿ ನೀವು ಅವರ ಶರಣದಲ್ಲಿ ಸರೆಂಡರ್ ಆಗಿದ್ದೀರಾ. ಅಂದರೆ ಯಾವ ರೀತಿ ಅಂದರೆ ತುಂಬ ಒಂದು ವಿಶ್ವಾಸ ಇದೆ ನಿಮಗೆ, ಬಾಬಾ ನನ್ನ ಕೈ ಬಿಡೋದೇ ಇಲ್ಲ, ಅವರ ಮಡ್ಲಲ್ಲಿ ನಾನು ಅಂದರೆ ನೆರಳಲ್ಲಿ ನಾನು ಸುಖವಾಗಿದ್ದೀನಿ, ಶಾಂತವಾಗಿದೆ ನನ್ನ ಮನಸ್ಸು ಅನ್ನೋ ರೀತಿಲಿ ಈ ಸಮಯದಲ್ಲಿ ನೀವೇನು ಫೀಲ್ ಮಾಡ್ತಾ ಇದ್ದೀರಾ ಅಂದರೆ ನೀವು ನಿದ್ದೆಗಣ್ಣಲ್ಲೂ ಸಹ ಅವರು ಮಡಿಲಲ್ಲೇ ನಾನು ಮಲ್ಕೊಂಡಿದ್ದೀನಿ ಅನ್ನೋ ರೀತಿಲಿ ಫೀಲ್ ಮಾಡ್ತಾಯಿದ್ದೀರಾ. ಹಾಗೆ ಅವರು ನಿಮಗೆ ಸಾಂತ್ವನ ಹೇಳ್ತಾ ಇದ್ದಾರೆ ಅನ್ನೋ ರೀತಿಲಿ ಫೀಲ್ ಮಾಡ್ತಾಯಿದ್ದಾರೆ. ಅದು ಸತ್ಯವಾಗ್ತಾ ಇದೆ, ಸತ್ಯವಾಗೇ ಇರುತ್ತೆ. ಆ ರೀತಿ ಫೀಲ್ ನಿಮಗೆ ಬರ್ತಾ ಇದೆ ಅಂದರೆ ಅದು ಸತ್ಯವಾಗಿ ನಡೀತಾ ಇದೆ, ಅದಕ್ಕೆ ಆ ಫೀಲ್ ಬರ್ತಾ ಇದೆ. ಒಟ್ಟಾರೆಯಾಗಿ ಹಿಂದೆ ಇದ್ದ ಫೀಲ್ಗಿಂತ ಈ ಸಮಯದಲ್ಲಿ ನಿಮ್ಮ ಮನಸ್ಥಿತಿ ಯಾವ ರೀತಿ ಫೀಲ್ ಮಾಡ್ತಾ ಇದೆಯಲ್ಲ ಅಲ್ಲಿಗೆ ಅರ್ಥ ಮಾಡ್ಕೊಳ್ರಿ, ನಿಮ್ಮನ್ನು ನೀವು ಯಾವ ರೀತಿ ಬದಲಾಯಿಸ್ಕೊಂಡಿದ್ದೀರಾ, ಒಳಹೊಕ್ಕು ನಿಮ್ಮನ್ನು ಅರ್ಥ ಮಾಡಿಕೊಂಡು ವಾಸ್ತವ ಪರಿಸ್ಥಿತಿಗಳನ್ನು ಎದುರಿಸ್ತಾ ನೀವು ಜೀವನದಲ್ಲಿ ಮುಂದೆ ಹೋಗಲೇಬೇಕು, ನಾನು ನಿಲ್ಲಬಾರ್ದು ಅನ್ನೋ ರೀತಿಲಿ ಮುಂದುವರಿತಿದ್ದೀರಾ. ಯಾರೋ ಏನೋ ಹೇಳ್ತಾರೆ ಅಂತೇಳಿ ನಾವ್ಯಾಕೆ ತಲೆ ಕೆಡಿಸ್ಕೊಳ್ಳೋಣ ಅನ್ನೋ ರೀತಿಲಿ ನಿಮ್ಮ ಜೀವನದಲ್ಲಿ ಒಂದು ಸಮೃದ್ಧಿಯನ್ನು ತಂದುಕೊಳ್ಳುವ ಮಾರ್ಗವನ್ನು ಕಂಡುಕೊಂಡಿದ್ದೀರಾ. ಇದಕ್ಕೆ ಗುರುವಿನ ಬಲ ಹಾಗೆ ನೀವು ನಂಬಿದ ದೇವಿ ಶಕ್ತಿಯ ಬಲ ನಿಮಗೆ ಸಿಗ್ತಾ ಇದೆ ಅನ್ನೋ ರೀತಿಲಿ, ಅಂದರೆ ಆ ಶಕ್ತಿ ನಿಮಗೆ ಒಂದು ಬಲವನ್ನು ಕೊಡ್ತಾ ಇದೆ. ಗುರುವಿನ ಪ್ರೇರಣೆ ಮಾರ್ಗದರ್ಶನ ನಿಮಗೆ ಸಿಗ್ತಾ ಇರೋದ್ರಿಂದ ನೀವು ಏನನ್ನ ಒಂದು ಪಡ್ಕೊಳ್ಳೋಕ್ಕೆ ಅಡೆತಡೆ ಉಂಟಾಗಿತ್ತು, ಯಾವೆಲ್ಲ ಒಂದು ನಕಾರಾತ್ಮಕ ಕೆಟ್ಟ ದೃಷ್ಟಿಗಳ ಪ್ರಭಾವ ನಿಮ್ಮನ್ನು ತಡೆ ಹಿಡಿದು ನಿಲ್ಲಿಸಿತ್ತಲ್ಲ ಆ ಭಾಗ್ಯವನ್ನು ಪಡ್ಕೊಳ್ಳೋಕ್ಕೆ, ಆ ಎಲ್ಲ ಒಂದು ಕೆಟ್ಟ ದೃಷ್ಟಿಯನ್ನು ಅಡೆತಡೆಗಳನ್ನು ಬಾಬಾ ದುನಿಯಲ್ಲಿ ಹಾಕಿ ಸುಟ್ಟು ನಿಮಗೆ ದಾರಿಯನ್ನು ಕ್ಲಿಯರ್ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನೀವು ಅಂದ್ಕೊಂಡಿದ್ದು ನಡೆಯುತ್ತೆ. ಅದು ಪ್ರೀತಿಯ ವಿಚಾರದಲ್ಲಿ ಆಗಿರ್ಬೋದು, ಹಾಗೆ ಒಂದು ಮದುವೆ ಆಗಬೇಕು ಅನ್ನೋ ರೀತಿಲಿ ನೀವು ಬಹಳ ಪ್ರಯತ್ನ ಪಡ್ತಾಯಿದ್ದೀರ. ಅದು ನಿಮ್ಮ ಮಗನ ಮದುವೆ ಆಗಿರ್ಬೋದು, ಇಲ್ಲ ಅಣ್ಣ ತಮ್ಮ ತಂಗಿ ಹೀಗೆ ಯಾರಿಗೋಸ್ಕರನೂ ನೀವು ಪ್ರಾರ್ಥನೆ ಮಾಡಿದರೂ ಕೂಡ ಈ ಸಮಯದಲ್ಲಿ ಅದು ಫಲ ಕೊಡುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಇಂಥವರು ಅಂದರೆ ಯಾರಿಗೋ ಮದುವೆ ಆಗಬೇಕು, ಇಲ್ಲ ನಿಮಗೆ ಮದುವೆ ಆಗಬೇಕು ಅಂತೇಳಿ ಒಂದು ಪ್ರಾರ್ಥನೆಯನ್ನು ಇಟ್ಟಿದ್ದೀರಾ ಅಂದರೆ ಈ ಸಮಯದಲ್ಲಿ ನಿಮ್ಮ ಕೈಯಲ್ಲಿ ಒಂದು 5 ಮುಷ್ಟಿಯಷ್ಟು ಅಕ್ಕಿಯನ್ನು, ಅದರ ಜೊತೆಗೆ ನೀವು ಒಂದು 1/4 kg ಅರಿಶಿನವನ್ನು ಗುರುವಿನ ಮಂದಿರಕ್ಕೆ ಇಲ್ಲ ದೇವಿಯ ಮಂದಿರಕ್ಕೆ ದಾನವಾಗಿ ಕೊಟ್ಟರೆ ಖಂಡಿತವಾಗಿ ಆದಷ್ಟು ಬೇಗನೆ ಕಂಕಣ ಭಾಗ್ಯ ಕೂಡಿ ಬರುತ್ತೆ, ದೋಷಗಳು ನಿವಾರಣೆ ಆಗುತ್ತೆ. ಅದ್ರ ಜೊತೆಗೆ ನಿಮ್ಮ ಮನಸ್ಸಲ್ಲೂ ಕೂಡ ಒಂದು ಒಳ್ಳೆಯ ಉದ್ದೇಶಗಳು ಪ್ರತಿಬಿಂಬಿಸಬೇಕು. ಆಗ ನೀವು ಕನ್ನಡಿಯಲ್ಲಿ ನಿಮ್ಮನ್ನು ನೋಡಿಕೊಂಡಾಗ ನೀವು ವಿಶೇಷವಾಗಿ ಕಾಣಿಸ್ತೀರಾ ಅನ್ನೋ ರೀತಿಲಿ, ಅಂದರೆ ನಿಮ್ಮೊಳಗಿನ ಒಂದು ತಪ್ಪುಗಳನ್ನು ಹೊರಹಾಕಿ, ಅಂದರೆ ಅವುಗಳನ್ನು ದೂರ ತಳ್ಳಿ ನಿಮ್ಮನ್ನು ನೀವು ಯಾವಾಗ ಅರ್ಥ ಮಾಡ್ಕೊಳ್ಳೋಕ್ಕೆ ಶುರು ಮಾಡ್ತೀರೋ ಆಗ ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಒಂದು ಒಳ್ಳೆಯದು ನೀವು ಅಂದ್ಕೊಂಡಂತೆ ನಡೀಲಿಕ್ಕೆ ಶುರು ಮಾಡುತ್ತೆ. ಅಂದರೆ ನೀವು ಅಂದ್ಕೊಳ್ಬೋದು ಈ ಸಂದರ್ಭದಲ್ಲಿ ನಾನು ಯಾರಿಗೂ ಕೆಟ್ಟದನ್ನು ಮಾಡಿಲ್ಲ, ಬಯಸಿಲ್ಲ, ಆದರೂ ಕೂಡ ಸಮಸ್ಯೆಗಳಿದ್ದಾವೆ, ಕಷ್ಟಗಳಿದ್ದಾವೆ ಅಂದರೆ ಅದು ಈಗಿನ ಸಮಸ್ಯೆ ಅಲ್ಲ, ಅದು ಹಿಂದೆ ಮಾಡಿಕೊಂಡಿರುವ ಒಂದು ಸಮಸ್ಯೆಯ ಕರ್ಮ ಕಾಡ್ತಾ ಇದೆ. ಹಾಗಾಗಿ ಅದ್ರ ಬಗ್ಗೆ ತುಂಬಾ ನೀವು ಚಿಂತೆ ಮಾಡೋದು ಬೇಡ, ಗುರುವಿನ ಚಿಂತನೆ ಮಾಡಿ. ಹಾಗೆ ನಿಮ್ಮ ದೃಷ್ಟಿಕೋನವನ್ನು ಒಂದು ಒಳ್ಳೆಯ ಉದ್ದೇಶದ ಕಡೆ ಪರಿವರ್ತನೆ ಮಾಡ್ಕೊಂಡಿದ್ದೀರಲ್ಲ, ಅದು ನಿಮ್ಮ ಒಂದು ಬ್ಯಾಡ್ ಕರ್ಮವನ್ನು ಹೀಲ್ ಮಾಡ್ತಾಯಿದೆ, ಒಂದು ಗುಡ್ ಕರ್ಮವನ್ನು ನಿಮಗೆ ಕೂಡ್ತಾ ಇರೋದ್ರಿಂದ ಖಂಡಿತವಾಗಿಯೂ ನೀವು ಏನು ಅಂದ್ಕೊಂಡಿದ್ದೀರಲ್ಲ ಅದನ್ನು ಪಡ್ಕೊಳ್ತೀರ. ಆದರೆ ಸ್ವಲ್ಪ ಸಮಯ ತಗೊಳುತ್ತೆ, ಯಾಕಂದರೆ ಇಲ್ಲಿ ಒಂದು ಪರೀಕ್ಷೆಯ ಹಂತ ನಡೀತಾ ಇದೆ. ಆ ಪರೀಕ್ಷೆಯಲ್ಲಿ ನೀವು ಉತ್ತಮವಾದ ಒಂದು ಅಂಕವನ್ನು ಗಳಿಸುವ ಸಿದ್ಧತೆಯನ್ನು ಯಾವ ರೀತಿ ನಡೆಸ್ತಾ ಇದ್ದೀರಾ ಅಂದರೆ ಅಂದರೆ ಗುರುವಿನ ಉಪದೇಶಗಳಂತೆ ನಡ್ಕೊಳ್ಳೋದಾಗಿರ್ಬೋದು, ಒಳ್ಳೆಯದನ್ನೇ ಬಯಸ್ತಾ ಇದ್ದೀರಾ, ಒಳ್ಳೆಯದನ್ನೇ ಯೋಚಿಸ್ತಾ ಇದ್ದೀರಾ, ಒಳ್ಳೆಯದನ್ನೇ ಎಲ್ಲರಿಗೂ ಹೇಳ್ತಾ ಇದ್ದೀರಾ, ಒಬ್ಬರಿಗೆ ಪ್ರೇರಣೆಯಾಗಿದ್ದೀರಾ, ಮಾದರಿಯಾಗಿದ್ದೀರಾ. ಈ ಎಲ್ಲ ಒಂದು ನಿಮ್ಮ ಒಂದು ಸಕಾರಾತ್ಮಕ ಊರ್ಜೆಗಳು ಅಂಥದ್ದೇ ಒಂದು ಸಕಾರಾತ್ಮಕ ಒಳ್ಳೆಯ ಊರ್ಜೆಗಳನ್ನು ನಿಮ್ಮತ್ತ ಆಕರ್ಷಣೆ ಮಾಡಿ ಕೊಡ್ತಾ ಇದ್ದಾವೆ. ಹಾಗಾಗಿ ಈ ಸಮಯದಲ್ಲಿ ಎಲ್ಲ ರೀತಿಯ ಒಂದು ಬಲ ಬಂದಿದೆ ನಿಮಗೆ. ನನ್ನ ಜೀವನದಲ್ಲಿ ಕಷ್ಟ, ದುಃಖ, ಸಮಸ್ಯೆಗಳನ್ನು ನಾನು ಎದುರಿಸ್ತೀನಿ, ನಾನು ಅಂದ್ಕೊಂಡಿದ್ದನ್ನು ಸಾಧನೆ ಮಾಡ್ತೀನಿ ಅಂತೇಳಿ ಖಂಡಿತವಾಗಿ ಇದೇ ಛಲ, ಇದೇ ಆತ್ಮವಿಶ್ವಾಸ ಗುರುವು ಶಿಕ್ಷಣದ ಮೂಲಕ ತುಂಬಿಸಿದ್ದಾರೆ. ಹಾಗಾಗಿ ಈ ಶಿಕ್ಷಣ ಒಂದು ಯಾವ ರೀತಿ ನೀವು ಅರ್ಥ ಮಾಡ್ಕೊಳ್ತೀರೋ ಅದರ ಆಧಾರದ ಮೇಲೆಯೇ ಅದರ ರಿಸಲ್ಟ್ ಸಿಗುತ್ತೆ. ಅದೇ ನಿಮ್ಮ ಒಂದು ಫಲ ಆಗಿರುತ್ತೆ. ಅಂದರೆ ಯಾವ ರೀತಿಯಿಂದ ನೀವು ಏನನ್ನು ಬಯಸ್ತಾ ಇದ್ದೀರೋ, ಪ್ರಾರ್ಥನೆ ಇಟ್ಟಿದ್ದೀರೋ ಅದಕ್ಕೆ ಇಲ್ಲಿ ಒಂದು ಸಣ್ಣ ಪರೀಕ್ಷೆ ನಡೀತಿದೆ. ಪರೀಕ್ಷೆಗೆ ಹೆದರದೆ, ಅಂದರೆ ಅಂಜದೆ, ನೀವು ಧೈರ್ಯವಾಗಿ ನಾನು ಅದನ್ನು ಪಾಸ್ ಮಾಡ್ತೀನಿ ಅನ್ನೋ ರೀತಿಲಿ ಏನು ಶ್ರಮ ಪಡ್ತಾ ಇದ್ದೀರಾ, ಒಂದು ಪೂಜೆ, ಒಂದು ವ್ರತ ಆಗಿರ್ಬೋದು, ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಮಾಡೋದಾಗಿರ್ಬೋದು, ಯಾರಿಗೂ ಹೆದರದೆ ಒಂದು ನೀವು ಅಂದ್ಕೊಂಡಿರುವ ಒಂದು ವಿಚಾರದಲ್ಲಿ ಶ್ರಮಪಟ್ಟು ಆ ಸಾಧನೆಯನ್ನು ಮಾಡೋ ಒಂದು ಸಂಕಲ್ಪ ಮಾಡ್ಕೊಂಡದ್ದಾಗಿರ್ಬೋದು. ಒಟ್ಟಾರೆಯಾಗಿ ಈ ಸಮಯದ ನಿಮ್ಮ ಒಂದು ಒಳ್ಳೆಯ ಸಕಾರಾತ್ಮಕ ಊರ್ಜೆಗಳೇನಿದಾವಲ್ವ ಅಂಥದ್ದೇ ಊರ್ಜೆಗಳನ್ನು ನಿಮ್ಮ ಕಡೆ ಆಕರ್ಷಣೆ ಮಾಡಿಕೊಡ್ತಾ ಇದ್ದಾವೆ. ಹಾಗಾಗಿ ನೀವು ಅಂದ್ಕೊಂಡಿದ್ದು ಆದಷ್ಟು ಬೇಗನೆ ನಡೆಯುತ್ತೆ. ಹಾಗೆ ನಿಮ್ಮಲ್ಲೂ ಕೂಡ ಕೆಲವೊಂದು ಸಾರಿ ನಕಾರಾತ್ಮಕತೆ ಅನ್ನೋದು ಆವರಿಸಿ ಕೆಲವೊಂದು ಸಾರಿ ಕೆಟ್ಟ ಕೆಟ್ಟ ವಿಚಾರಗಳು ಬರ್ತಾ ಇದ್ದಾವೆ. ಅವೆಲ್ಲವೂ ಹೀಲ್ ಆಗಬೇಕು ಅಂತೇಳಿ ಪ್ರಾರ್ಥನೆಯನ್ನು ಇಟ್ಟಿದ್ದಾರೆ. ಖಂಡಿತವಾಗಿಯೂ ಆ ವಿಚಾರಗಳನ್ನು ಕೂಡ ದುನಿಯಲ್ಲಿ ಬಾಬಾ ಸುಡ್ತಾ ಇದ್ದಾರೆ. ನಿಮ್ಮ ಮನಸ್ಸನ್ನು ಶಾಂತವಾಗಿಟ್ಕೊಳ್ಳಿ. ಆದಷ್ಟು ಶುಭ್ರವಾದ ಒಂದು ವಸ್ತುಗಳನ್ನು ನೋಡೋದ್ರ ಮೂಲಕ ನೀವು ನಿಮ್ಮ ಮನಸ್ಸನ್ನು ಹೀಲ್ ಮಾಡ್ಕೊಳ್ಬೋದು. 100 ಜನ ಕೆಟ್ಟವರ ಮಧ್ಯೆ ಒಬ್ಬರು ಒಳ್ಳೆಯವರಿದ್ದರೆ ಅವರು ಕೆಟ್ಟವರಾಗ್ಲಿಕ್ಕೆ ಬಹಳ ಸಮಯ ತಗೊಳ್ಳೋದಿಲ್ಲ. ಅದೇ ರೀತಿ 100 ಜನ ಒಳ್ಳೆಯವರ ಮಧ್ಯೆ ಒಬ್ಬ ಕೆಟ್ಟವರಿದ್ದರೆ ಅವರು ಒಳ್ಳೆಯವರಾಗಿ ಪರಿವರ್ತನೆ ಆಗಲಿಕ್ಕೆ ಬಹಳ ಸಮಯ ತಗೊಳ್ಳೋದಿಲ್ಲ ಅನ್ನೋ ರೀತಿಲಿ ಈ ಸಮಯದಲ್ಲಿ ನಿಮ್ಮ ಒಂದು ಜೀವನ ಪರಿವರ್ತನೆ ಆಗಿದೆ. ಅಂದರೆ ನೀವು ಯಾವಾಗ ಒಂದು ಗುರುವಿನ ಶರಣದಲ್ಲಿ ಹೋದ್ರಿ, ನಿಮ್ಮನ್ನು ನೀವು ತಿದ್ದುಕೊಂಡು ನಿಮ್ಮ ತಪ್ಪುಗಳಿಗೋಸ್ಕರ ಪಶ್ಚಾತ್ತಾಪ ಪಟ್ಟು ನಿಮ್ಮ ಮನಸ್ಸಲ್ಲಿ ಒಂದು ಒಳ್ಳೆಯ ಉದ್ದೇಶವನ್ನು ಮೂಡಿಸ್ಕೊಂಡು ಆ ಕರ್ಮದ ಆಧಾರದ ಮೇಲೆ ನೀವೇನು ಹೆಜ್ಜೆ ಇಡ್ತಾ ಇದ್ದೀರಲ್ಲ ಅದಕ್ಕೆ ತಕ್ಕ ಹಾಗೆ ಒಳ್ಳೆಯವರಾಗಿರ್ಬೋದು, ಒಳ್ಳೆಯ ಸಕಾರಾತ್ಮಕ ಊರ್ಜೆ ಆಗಿರ್ಬೋದು, ನಿಮ್ಮ ಸುತ್ತ ಒಂದು ಔರ ಆಗಿರ್ಬೋದು, ಅದು ಒಂದು ಪ್ರಭಾವ ಯಾವ ರೀತಿ ಬೀರ್ತಾ ಇದೆ ಅಂದರೆ ನಿಮಗೆ ಎಲ್ಲದನ್ನು ಒಳ್ಳೆಯದಾಗಿ ಮಾಡಬೇಕು, ತಂದುಕೊಡ್ಬೇಕು ಅನ್ನೋ ರೀತಿಲಿ ಇಲ್ಲಿ ಆ ಊರ್ಜೆಗಳು ನಿಮಗೆ ಈ ಸಮಯದಲ್ಲಿ ಸಹಕರಿಸ್ತಾ ಇದ್ದಾವೆ. ಇದು ದೈವಶಕ್ತಿಗಳ ಕೊಡುಗೆ, ಅಂದರೆ ಉಡುಗೊರೆಯ ರೂಪದಲ್ಲಿ ನಿಮಗೆ ಈ ಸಮಯದಲ್ಲಿ ಸಿಗ್ತಾ ಇದೆ. ಈ ತಿಂಗಳಲ್ಲಿ ನಿಮಗೆ ಒಂದು ಆರ್ಥಿಕ ಲಾಭ ಆಗುತ್ತೆ. ಹಾಗೆ ಉದ್ಯೋಗ ಮತ್ತು ವ್ಯವಹಾರದಲ್ಲಿ ಪ್ರಗತಿಯನ್ನು ಕೂಡ ಕಾಣ್ತೀರಾ. ಹಾಗೆ ಒಂದು ಹೊಸ ಆಸ್ತಿ ಅಥವಾ ವಾಹನ ಖರೀದಿಸುವ ಸಾಧ್ಯತೆ ಇದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾದೆ ಕೆಲವರ ಎನರ್ಜಿಯ ಪ್ರಕಾರ. ಹಾಗೆ ನೀವು ಎಷ್ಟು ಒಂದು ವಾಸ್ತವ ಪರಿಸ್ಥಿತಿಗಳನ್ನು ಅರ್ಥ ಮಾಡಿಕೊಂಡು ಸರಳವಾಗಿ ಬದುಕಲಿಕ್ಕೆ ಶುರು ಮಾಡ್ತೀರೋ ಖಂಡಿತವಾಗಿಯೂ ನಿಮ್ಮ ವೈವಾಹಿಕ ಜೀವನ ಸಂತೋಷಮಯವಾಗಿರುತ್ತೆ. ಅದೇ ಒಂದು ಕಾರ್ಯದಲ್ಲಿ ನೀವು ಪ್ರವೃತ್ತರಾಗಿದ್ದೀರ. ಹಾಗೆ ಬಾಬಾ ನಿಮ್ಮೊಳಗಿಂದ ಕಾರ್ಯವನ್ನು ಈ ಸಮಯದಲ್ಲಿ ನಿರ್ವಹಿಸ್ತಾ ಇರೋದ್ರಿಂದ ನಿಮ್ಮ ಮನಸ್ಸಿನ ಮೇಲೆ ಕೂಡ ನಿಮಗೆ ಹಿಡಿತ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಕೆಲವರ ಎನರ್ಜಿ ಪ್ರಕಾರ ಯಾರೆಲ್ಲ ನಾಳೆ ಒಂದು ದುರ್ಗಾದೇವಿಯ ದೇವಸ್ಥಾನಕ್ಕಾಗಿರ್ಬೋದು, ಇಲ್ಲ ಯಾವುದೋ ಒಂದು ದೇವಿಯ ಮಂದಿರಕ್ಕೆ ಹೋಗಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀರಾ ಅಂದರೆ ಕೆಂಪು ಗುಲಾಬಿ ಹೂಗಳನ್ನು ಆ ತಾಯಿಗೆ ಅರ್ಪಿಸಿದರೆ 3 ದಿನದಲ್ಲಿ ನೀವು ಅಂದ್ಕೊಂಡಿರುವ ಒಂದು ಇಚ್ಛೆ ಪೂರ್ಣವಾಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಯಾರೆಲ್ಲ ದೇವಿಯ ಮಂದಿರಕ್ಕೆ ಹೋಗಬೇಕು ಅಂತೇಳಿ ಸಿದ್ಧತೆ ಮಾಡಿಕೊಂಡಿದ್ದೀರೋ ಖಂಡಿತವಾಗಿಯೂ ನಿಮಗೆ ಈ ಫಲ ದೊರಕುತ್ತೆ. ಯಾವುದೇ ರೀತಿ ಒಂದು ಅಹಿತಕರ ಘಟನೆ ನಡೀಬಾರ್ದು, ಹಾಗೆ ಈ ಹಬ್ಬ ಹರಿದಿನ ಇರೋದ್ರಿಂದ ಏನಾದರೂ ಜಗಳ ಸಮಸ್ಯೆಗಳು ಆಗುವ ಸಾಧ್ಯತೆ ಇದೆ ಅಂತೇಳಿ ನಿಮ್ಮ ಮನಸ್ಸಲ್ಲಿ ಒಂದು ಆತಂಕ ಭಯ ಇದೆ ಅಂದರೆ ಕಬ್ಬಿನ ಹಾಲಿನ ದಾನವನ್ನು ನೀವು ಯಾರಿಗಾದರೂ ನಿಸ್ಸಹಾಯಕರಿಗೆ ಮಾಡಿ, ಹಾಗೆ ಇಲ್ಲ ಯಾವುದಾದ್ರೂ ಒಂದು ದೇವಿಯ ದೇವಸ್ಥಾನಕ್ಕೆ ಅದನ್ನು ಕೊಡಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಈ ರೀತಿಯ ಒಂದು ಸೇವೆ ಮಾಡಿ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಕೆಲವು ಸಂಕಷ್ಟಗಳಿಗೆ ಸಮಾಧಾನ ಹಾಗೆ ಮಾನಸಿಕ ನೆಮ್ಮದಿ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಸ್ನೇಹಿತರೆ, ಎಂದಿನಂತೆ ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿ ಪ್ರಕಾರ ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಖಂಡಿತವಾಗಿಯೂ ಅದು ಆ ಸಮಯಕ್ಕೆ ಸರಿಯಾಗಿ ರೆಸೊನೇಟ್ ಆಗ್ತಾ ಹೋಗುತ್ತೆ. ಎಲ್ಲ ವಿಚಾರಗಳು ಎಲ್ಲರಿಗೂ ರೆಸೊನೇಟ್ ಆಗೋದಿಲ್ಲ, ಯಾಕಂದರೆ ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ನಾನು ವೈಯಕ್ತಿಕ ರೀಡಿಂಗ್ ಮಾಡೋದಿಲ್ಲ, ಹಾಗೆ ಹಣ ತಗೊಂಡು ಕೂಡ ರೀಡಿಂಗ್ ಮಾಡೋದಿಲ್ಲ. ನೀವು ಈ ಸಮಯದಲ್ಲಿ ಯಾವ ವಿಚಾರದಲ್ಲಿ ಒಂದು ಹೋಪ್ ಇಟ್ಕೊಂಡಿದ್ದೀರಲ್ಲ ಅದು ಖಂಡಿತವಾಗಿಯೂ ಬೆಳಕಿನ ರೀತಿ ನಡೆಯುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಅಂದರೆ ನಾನು ನಿಮ್ಮ ಜೊತೆಗಿದ್ದೀನಿ, ಯಾವುದಕ್ಕೂ ಹೆದರಬೇಡಿ ಅನ್ನೋ ರೀತಿಲಿ ವಿಚಾರ ಬರ್ತದೆ. ಹಾಗೆ ಸ್ಟಾಪ್ ಮಾಡಿ ಒಂದು ಮರೀಚಿಕೆಯ ಹಿಂದೆ ಓಡೋದನ್ನು, ಏನು ಆಗಬೇಕೋ ಅದು ಆಗೇ ತೀರುತ್ತೆ, ಅದ್ರ ಜೊತೆ ನನ್ನ ಆಶೀರ್ವಾದವಿದ್ದಾಗ ಅದು ನಿಮ್ಮಂತೆಯೇ ಆಗುತ್ತೆ ಅನ್ನೋ ರೀತಿಲಿ ಬಾಬಾ ಬ್ಲೆಸ್ಸಿಂಗನ್ನು ಕೊಡ್ತಾಯಿದ್ದಾರೆ. ಹಾಗಾಗಿ ಅತಿಯಾಗಿ ಕೆಲವು ವಿಚಾರಗಳಲ್ಲಿ ಏನು ತಲೆ ಕೆಡಿಸ್ಕೊಂಡಿದ್ದೀರಲ್ಲ ಆ ತಲೆ ಕೆಡಿಸ್ಕೊಳ್ಳೋದನ್ನು ಬಿಟ್ಟು ನೀವು ಬಾಬಾರವರ ಚಿಂತನೆ ಮಾಡಿ, ಪ್ರಾಮಾಣಿಕ ಪ್ರಯತ್ನ ಮಾಡಿ, ಏನಾಗಬೇಕೋ ಅದು ಆಗಿಯೇ ತೀರುತ್ತೆ, ಅದನ್ನು ತಡಿಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಗುರುವಿನ ಆಶೀರ್ವಾದದೊಂದಿಗೆ ನೀವಿದ್ದಾಗ, ಆ ಬಲವನ್ನು ನೀವು ಪಡ್ಕೊಳ್ಳೋ ಪ್ರಯತ್ನವನ್ನು ನೀವು ಮಾಡಿದಾಗ ಖಂಡಿತವಾಗಿಯೂ ಅದನ್ನು ಯಾವ ರೀತಿ ಪರಿವರ್ತನೆ ಮಾಡಿ ಕೊಡಬೇಕು ಅನ್ನೋದನ್ನು ಗುರುವು ತೀರ್ಮಾನ ಮಾಡ್ತಾರೆ. ಆ ರೀತಿ ಅದು ಪರಿವರ್ತನೆ ಆಗುತ್ತೆ. ಪರಿವರ್ತನೆ ಆಗೋದಿಲ್ಲ ಅಂತ ಏನಿಲ್ಲ. ನಿಮ್ಮ ಜೀವನದಲ್ಲಿರುವ ಒಂದು ಸಮಸ್ಯೆ ಆಗಿರ್ಬೋದು, ಇಲ್ಲ ಅನಿರೀಕ್ಷಿತ ನೋವುಗಳು ಬರ್ತಾ ಇದ್ದಾವೆ ಅನ್ನೋದಾಗಿರ್ಬೋದು, ಅವುಗಳಿಗೆ ಪರಿವರ್ತನೆ ಸಿಗೋದಿಲ್ಲ ಅಂತಲ್ಲ, ಸಿಗುತ್ತೆ. ಆದರೆ ಗುರುವಿನ ಶರಣದಲ್ಲಿ ನೀವು ಸಂಪೂರ್ಣವಾಗಿ ಸರೆಂಡರ್ ಆಗಿರಬೇಕು, ಅಂದರೆ ನಂಬಿಕೆ ಇರಬೇಕು, ಸಂದೇಹ ಇರಬಾರ್ದು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಆಗ ಮಾತ್ರ ಅವರು ನಿಮಗೆ ಯಾವ ಸಂದರ್ಭದಲ್ಲಾದರೂ ಕಮ್ಯುನಿಕೇಟ್ ಆಗ್ತಾರೆ, ಸಂಪರ್ಕಕ್ಕೆ ಬರ್ತಾರೆ, ನಿಮ್ಮನ್ನು ಎಲ್ಲ ರೀತಿಯಲ್ಲೂ ಪ್ರೊಟೆಕ್ಟ್ ಮಾಡ್ತಾರೆ, ಹಾಗೆ ನಿಮ್ಮಲ್ಲಿರುವ ಒಂದು ನಕಾರಾತ್ಮಕತೆಯನ್ನು ಹೀಲ್ ಮಾಡ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಒಟ್ಟಾರೆಯಾಗಿ ಈ ಸಮಯದ ಎನರ್ಜಿ ಪ್ರಕಾರ ನಿಮಗೆ ಒಂದು ಬಾಬಾರವರ ಬಗ್ಗೆ ಪೂರ್ಣ ವಿಶ್ವಾಸ ಇದೆ, ನನ್ನ ಗುರು ನನ್ನ ಜೊತೆಗಿದ್ದಾರೆ ಅಂತೇಳಿ ಅವರ ಪಾದಗಳಲ್ಲಿ ಶರಣಾಗಿದ್ದೀರಾ. ಆ ದೃಢ ವಿಶ್ವಾಸ ನಿಮ್ಮನ್ನು ಎಲ್ಲ ರೀತಿಯಲ್ಲೂ ಕಾಪಾಡುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಸ್ನೇಹಿತರೆ, ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ಸಂದೇಶ ನಿಮ್ಮ ಜೀವನಕ್ಕೆ ಹತ್ತಿರವಾದರೆ ಕೃತಜ್ಞತಾಪೂರ್ವಕವಾಗಿ ಸಾಯಿರಾಮ್ ಅಂತೇಳಿ ಅವರ ಪಾದಗಳಿಗೆ ಒಂದು ವಂದನೆಯನ್ನು ಸಲ್ಲಿಸುತ್ತಾ ಈ ಮಂತ್ರವನ್ನು ಹೇಳಿ ಮಲಗಿ, ಖಂಡಿತವಾಗಿಯೂ ಒಳ್ಳೆಯದಾಗತ್ತೆ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.